ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು 10 ಲಕ್ಷಕ್ಕೂ ಹೆಚ್ಚು ಜಪಾನೀಸ್ ರೆಡ್ ಹಾಗೂ ತೈವಾನ್ ಸೀಬೆ ಗಿಡಗಳನ್ನ ಸಪ್ಲೈ ಕೊಟ್ಟು, ಜೊತೆಗೆ ಅದನ್ನು ಪಾಲನೆ ಪೋಷಣೆಗೆ ಕನ್ಸಲ್ಟೇಷನ್ ಕೂಡ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಾನು ಒಬ್ಬರು ತುಂಬ ಅದ್ಭುತವಾದಂಥ ರೈತರ ಹತ್ರ ನಾನು ಬಂದಿದ್ದೀನಿ. ಸೊ ತುಂಬ ಹಿರಿಯರು. ಸೊ ಒಂದು ಕನ್ಸಲ್ಟೇಷನ್ಗೆ ಇಲ್ಲಿಗೆ ಬಂದಿದ್ದೀನಿ. ಬನ್ನಿ ಅವನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್. ಸರ್ ನಿಮ್ಮ ಹೆಸರು?
ವಿಜಯ್ ಕುಮಾರ್ ಅಂತ.
ವಿಜಯ್ ಕುಮಾರ್ ಅಂತ. ಸರ್ ಇದು ಯಾವ ಊರು?
ಕೆಂದಟ್ಟಿ,
ಕೆಂದಟ್ಟಿ ಗೊಲ್ಲಹಳ್ಳಿ. ಯಾವ ಜಿಲ್ಲೆ, ಯಾವ ತಾಲೂಕು ಬರುತ್ತೆ ಸರ್ ಇದು?
ವಕ್ಕಲೇರಿ ಹೋಬಳಿ, ಕೋಲಾರ ತಾಲೂಕು.
ವಕ್ಕಲೇರಿ ಹೋಬಳಿ, ಕೋಲಾರ ತಾಲೂಕು, ನರಸಾಪುರ ಹತ್ರ ತುಂಬ ಇಲ್ಲಿಗೆ.
ನರಸಾಪುರ. ತುಂಬ.
ನರಸಾಪುರ ಹತ್ರ. ನೋಡಿ ಸ್ನೇಹಿತರೆ, ಇದು ಬಂದು ಕೋಲಾರ ತಾಲೂಕು, ಟೌನ್ಗೆ ತುಂಬ ನಿಯರೆಸ್ಟ್ ಆಗಿದೆ. ಫುಲ್ಲಿ ಕಮರ್ಷಿಯಲ್ ಏರಿಯಾ ಇದು, ಇಲ್ಲೇ ಹೈವೇ ಪಕ್ಕದಲ್ಲೇ ಇದೆ. ಸೊ ಇಂಥ ಕಮರ್ಷಿಯಲ್ ಏರಿಯಾ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳಂಥ ಏರಿಯಾದಲ್ಲಿ ಇವರೊಂದು ಕೃಷಿ ಮಾಡ್ತಿದ್ದಾರೆ. ಭಾಳ ಖುಷಿ ಆಗುತ್ತೆ ಸರ್. ಈಗ ವಿಚಾರಕ್ಕೆ ಬಂದರೆ ಈ ಗಿಡಗಳನ್ನ ನಾಟಿ ಮಾಡಿ ಎಷ್ಟು ದಿನ ಆಗಿದೆ?
ಇದು 13ನೇ ತಿಂಗಳು ನಡೀತದೆ.
13ನೇ ತಿಂಗಳು ನಡೀತಿದೆ. ಸೊ ಈಗ ನಮ್ಮ ಪರಿಚಯ ಯಾವ ರೀತಿ ಆಯಿತು ಸರ್ ನಿಮಗೆ?
ಯೂಟ್ಯೂಬ್ ನೋಡಿ ಪರಿಚಯ ಮಾಡಿಕೊಂಡೆ, ಫೋನ್ ಮಾಡಿ ತಮ್ಮನ್ನು ಕರೆಸಿದ್ದೀನಿ.
ಹಾಂ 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 ಹೌದು ಹೌದು ಸರ್.
ನಿಮ್ಮ ಅಡ್ವೈಸ್ ಬೇಕು.
ಟು ಬಿ ಫ್ರ್ಯಾಂಕ್, ಇದೇನಂದರೆ ಇದು ಒಂದು ಕನ್ಸಲ್ಟೇಷನ್ ಬಂದಿರತಕ್ಕಂಥ ಇದು. ಈ ಗಿಡ ಬಂದು ನಾವು ಕೊಟ್ಟಿರೋದಲ್ಲ, ಬಟ್ ಸರ್ಗೆ ಸ್ವಲ್ಪ ಮಾಹಿತಿ ಕೊರತೆ ಇತ್ತು. ಸರ್ ನಿಮ್ಮದು ಹೇಳಿ, ಗಿಡದ್ದು ತೊಗೊಂಡಾಲಿಂದ ಯಾಕೆ ಈ ಥರ ಆಯಿತು, ಯಾಕೆ ಮಾಹಿತಿ ಯಾಕೆ ಸಮಸ್ಯೆ ಆಯಿತು ನಿಮಗೆ? ಈ ಕಡೆ
ಮಾಹಿತಿ ಅಂತಂದರೆ ಗಿಡ ಕೊಟ್ಟ ಮೇಲೆ ಯಾವ ಟೈಮಿಗೆ ಪ್ರೂನಿಂಗ್ ಮಾಡಬೇಕು ಅಂತ.
ಮೈನ್ ಪ್ರೂನಿಂಗಲ್ಲಿ ಫೇಲ್ಯೂರ್ ಆಗಿದ್ದೀರಾ ಇದು?
ಹಾಂ, ಫೇಲ್ಯೂರ್ ಆಗಿದೆ.
ಹೌದು, ಕಣ್ಮುಂದೆ ಕಾಣ್ತಾ ಇದೆ ಇದು.
ಹಾಂ, ಬಟ್ ಈಗ ಸೆಟ್ರೇಟ್ ಮಾಡೋಕ್ಕೋಸ್ಕರ ತಮ್ಮ ಅಡ್ವೈಸ್ಗೋಸ್ಕರ.
ಹೌದು ಹೌದು ಹಾಂ ಹ್ಞೂ ಹೌದೌದು ಹೌದೌದು ಹೌದು. ನೋಡಿ ಸ್ನೇಹಿತರೆ, ಸೊ ಈಗ ಏನು ನೋಡ್ತಿದ್ದೀರಾ, ಇದು ಬಂದು 13 ತಿಂಗಳು ಪ್ರಾಯದ ತೈವಾನ್ ಲೈಟ್ ಪಿಂಕ್ ಸೀಬೆ ತೋಟ. ಗಿಡ ಓಕೆ, ಗಿಡ not bad, ಅವ್ರು ಬೆಳೆಸಿದ್ದಾರೆ, ಗಿಡ ಚೆನ್ನಾಗಿಲ್ಲ ಅಂತ ಹೇಳಲಿಕ್ಕೆ ಬರಲ್ಲ. ಬಟ್ ಏನಾಗಿದೆ ಅಂದರೆ ಗಿಡನ ಶೇಪ್ ತೆಗಿಯಕ್ಕೆ ಬಂದಿಲ್ಲ. ಈ ಗಿಡ ಏನು ಸಪ್ಲೈ ಮಾಡಿದ್ದಾರೆ ಅವರು, ಸರಿಯಾದಂತಹ ಪ್ರೂನಿಂಗ್ ನೋಡಿ. ತುಂಬ ಜನಕ್ಕೆ ನಾನು ಯಾಕೆ ಎಲ್ಲರೂ ಫೋನ್ ಮಾಡಿದಾಗ ಸರ್ ಬರೀ ಕಟ್ ಮಾಡೋದೇ ವೀಡಿಯೋಸ್ ಹಾಕಿದ್ದೀರಲ್ಲ ತುಂಬ ಯಾಕೆ ಅಂತ ಕೇಳ್ತಾರೆ. ಕಟ್ ಮಾಡಿದ್ರೆ ನಿಮಗೆ ಸೀಬೆ ಗಿಡ ಚೆನ್ನಾಗಾಗೋದು, ಕಟ್ ಮಾಡಿದ್ರೆ ಚೆನ್ನಾಗಿ ಇಳುವರಿ ಬರೋದು. ಇಲ್ಲೇನಾಗಿದೆ ಅಂದರೆ ನೀವು ನೋಡ್ಬೋದು, ಕಾಯಿ ಸರಿಸುಮಾರು ನನ್ನ ಹೈಟ್ ಬಂದು 5-5.5 ಅಡಿ ಇದೆ. 5.5 ಅಡಿ ನನ್ನ ಹೈಟಿಗೆ ಬಂದು ಕಾಯಿ ಕಚ್ಚಿದೆ ಇದು, ಸರಿನಾ? ಇವಾಗ ಇದು ಚೆನ್ನಾಗಿ ಕಾಣ್ತಿದೆ, ಕಾಯಿ ಕಚ್ಚಿದೆ. ಬಟ್ ಏನಾಗುತ್ತೆ ಅಂದರೆ ಇದು ವೆಯ್ಟ್ ಬಂದಂಗೆ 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 ನೋಡಿ ಈ ಥರ ಬಂದು ಪೂರ್ತಿ ಗಿಡನೇ ಕೆಳಗಡೆ ಬಿದ್ದು ಮುರಿದೋಗುವಂಥ ಸ್ಟೇಜಲ್ಲಿದೆ. ಸೊ ಅದಕ್ಕೆ ಇದನ್ನು ಪ್ರೂನಿಂಗ್ ಈಗ ಸದ್ಯಕ್ಕೆ ಏನಾಗಿದೆ ಅಂದರೆ ಸರ್ ತುಂಬ ಬ್ಯಾಗಿಂಗ್ ಮಾಡಿಬಿಟ್ಟಿದ್ದಾರೆ. ಬ್ಯಾಗಿಂಗ್ ಆಗಿರೋದನ್ನ ತೆಗಿಯೋದು ಬೇಡ ಅಂತ ನಾನು ಹೇಳಿದ್ದೀನಿ. ಅಟ್ಲೀಸ್ಟ್ ಎಷ್ಟು ಸಿಗುತ್ತೋ ಅಷ್ಟು ಕ್ರಾಪ್ ತೊಗೊಂಬಿಡಿ ಸರ್, ಇದಾದಮೇಲೆ ಇದಕ್ಕೆ ಒಂದು ಶೇಪ್ ಕೊಡೋಣ ಅಂತ ಹೇಳಿದ್ದೀವಿ. ಅದನ್ನು ನಾನು ಕೊಡೋದು ತೋರಿಸ್ತೀನಿ. ಬಟ್ ಇವರು ಸ್ವಲ್ಪ ಹೋಗಿರೋದಕ್ಕೆ ಒಂದೆರಡು ಗಿಡ ತಂದಿದ್ರು. ಸೊ ಹತ್ಕೊಳ್ಳಿ, ಆ ಗಿಡಕ್ಕೆ ಪ್ರೂನಿಂಗ್ ಯಾವ ರೀತಿ ಮಾಡಬೇಕಿತ್ತು ಅಂತ, ಇವ್ರು ಮುಂಚೆ ಮಾಡಿದ್ರೆ ಯಾವ ರೀತಿ ಮಾಡಬೇಕಿತ್ತು ಅಂತ ನಾನು ತೋರಿಸ್ಕೊಡ್ತೀನಿ. ಸರಿ ಬೇರೆ ನೋಡಿ ಸ್ನೇಹಿತರೆ, ಇದು ನನಗನ್ನಿಸ್ದಂಗೆ ಇದೇನಿಲ್ಲ ಅನ್ನೋ ಒಂದು 5ರಿಂದ 6 ತಿಂಗಳು ಸೊಸೆ ಅಷ್ಟೇ ಇದು. ಸೊ 5ರಿಂದ 6 ತಿಂಗಳು ಸ್ಟೇಜಲ್ಲಿ ಇದ್ದಾಗ, ಇವರು ಈ ಸ್ಟೇಜಲ್ಲಿ ಇದ್ದಾಗ ನಾನು ಇವಾಗ ತೋರಿಸ್ತಿರ್ತಕ್ಕಂಥ ಥರ ಪ್ರೂನಿಂಗ್ ಮಾಡಿದಿದ್ರೆ ಖಂಡಿತವಾಗ್ಲೂ ಇದು ಚೆನ್ನಾಗಿ ಬಂದಿರೋದು. ಸೊ ಈಗ ನೋಡಿ ಇಷ್ಟು ಬ್ರಾಂಚಸ್ ಬಂದಿದೆಯಲ್ಲ, ಸೊ ನಾವೇನು ಮಾಡ್ಬೇಕಂದ್ರೆ ಇಲ್ಲಿ ಎಣಿಸ್ಕೋಬೇಕು. ನೋಡಿ ಇಲ್ಲಿ ಗಿಣ್ಣು ಆ ಕಡೆ ಈ ಕಡೆ ಇದ್ಬಿಟ್ಟಿರುತ್ತೆ ನಿಮಗೆ. 1 2 3 4 5. ಸೊ ಕಂಪ್ಲೀಟ್ 5 ಸೆಟ್ಟಿಗೆ ಈ ರೀತಿ ಕಟಿಂಗ್ ಹಾಕೋಬೇಕಾಗತ್ತೆ.
ಈ ರೀತಿ ಇನ್ನೊಂದು ಏನಂದರೆ ಅಡ್ವಾಂಟೇಜು, ಪ್ರತಿಯೊಂದರಲ್ಲೂ ಎಣ್ಸೋ ಅವಶ್ಯಕತೆ ಇಲ್ಲ ಸರ್. ಇಲ್ಲಿ ಮಾಡಿದ್ರಲ್ಲ ಈ ಕೆನೋಪಿ ಗೊತ್ತಾಯ್ತಲ್ಲ, ಅದೇ ಥರನೇ ನೀಟಾಗಿ ಕಟ್ ಮಾಡ್ಕೊಳೋದು. ಇಲ್ಲಿದೆ ನೋಡಿ, ಈ ಸಮಕ್ಕೆ ಇಲ್ಲಿ ನೋಡಿ, ಇಷ್ಟೇ ಈ ಸಮಕ್ಕೆ. ನೀವು ಎಷ್ಟು ಚೆನ್ನಾಗಿ ಕಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಕೆನೋಪಿ ಬರುತ್ತೆ. ಈ ಥರ ಸಿಕ್ಕಿರೋ ಅಂಥವು ವೀಕಿರೋ ಸ್ಟೆಮ್ಸ್ನ ತೆಗೆದುಬಿಡಿ, ಏನು ತೊಂದರೆ ಇಲ್ಲ. ಗೊತ್ತಾಯ್ತು ಸರ್? ಈಗ ಏನಾಗುತ್ತೆ, ಇಲ್ಲಿಂದ ಬ್ರಾಂಚಸ್ ಬಂದು ನಿಮ್ಮ ಈ ಭಾಗಕ್ಕೆ ಕಂಪ್ಲೀಟಾಗಿ ಫ್ರೂಟ್ ಸೆಟ್ಟಾಗಿ ನೋಡೋಕ್ಕೂ ಗಿಡ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಈ ಗಿಡ ಎಲ್ಲ ಅಷ್ಟೇ. ಈಗ ನೆಕ್ಸ್ಟು ನಿಮಗೆ ಈ ಗಿಡದೆಲ್ಲ ಈಗ ನೋಡಿ ಇಲ್ಲೆಲ್ಲ ಕಾಯಿ ಕಚ್ಚಿದೆಯಲ್ಲ, ಕಾಯಿ ಬನ್ನಿ ಸರ್, ಆಯ್ತು ಮಾಡಿ ಪಾಸ್ ಮಾಡ್ಬೇಕು. ಈಗ ಇದು ಆಲ್ರೆಡಿ ಮೀರಿದೆ, ಆದರೂ ಯಾವ ರೀತಿ ಇಲ್ಲಿ ಪ್ರೂನಿಂಗ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿಂದ ಕೆಳಗಡೆಯಿಂದ ಬ್ರಾಂಚಸ್ ಬಂದಿದೆಯಲ್ಲ ನೋಡಿ, ಆಲ್ರೆಡಿ ಇದು ಬಗ್ತಾ ಇದೆ ಇಲ್ಲಿವರೆಗೂ. ಸೊ ಮೇನ್ ಇಲ್ಲಿ ಕಟ್ ಮಾಡಬೇಕು, ಇಲ್ಲಿಂದ ಬ್ರಾಂಚಸ್ ತೊಗೋಬೇಕು. ಇದು ಅಷ್ಟೇ, ತುಂಬ ಹೈಟ್ ಆಯಿತು ನೋಡಿ ಈ ಥರ. ಇವಾಗ ನೆಕ್ಸ್ಟ್ ಇದು ಬರೋಂಥ ಕೆನಪಿ ನಿಮಗೆ ತುಂಬ ಚೆನ್ನಾಗಿ ಎಲ್ಲ ಇದೇ ಥರ ಒಂದು ಸಮತಟ್ಟಾಗಿ ಕಟ್ ಮಾಡಬೇಕಾಗತ್ತೆ.
ಕ್ರಾಪ್ ತಗೊಂಡ್ಮೇಲೆ
ಕ್ರಾಪ್ ತೊಗೊಂಬಿಟ್ಟು ಈಗ ಸನ್ಬರ್ನೆಲ್ಲ ಆಗ್ತಿದೆ, ಕ್ರಾಪ್ ಎಲ್ಲ ತೊಗೊಳ್ಳಿ. ಕಾಯೆಲ್ಲ ಚೆನ್ನಾಗಿ ಬಂದಿದೆ ಸ್ನೇಹಿತರೆ, ನೋಡ್ಬೋದು ನೀವು. ಕಾಯಿ ಬಗ್ಗೆ ಏನು ತೊಂದರೆ ಇಲ್ಲ, ಗಿಡ ಚೆನ್ನಾಗಿರೋದು ಹಾಕಿದ್ದಾರೆ, ಗಿಡದ ಬಗ್ಗೆ ನಾವೇನು ಕಾಮೆಂಟ್ ಮಾಡಲ್ಲ, ಬಟ್ ಮಾಹಿತಿ ಕೊರತೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಅದ್ಭುತವಾಗಿ ಶೈನಿಂಗ್ ಕೂಡ ಬಂದಿದೆ. ಸರ್, ಮಾರ್ಕೆಟಿಂಗ್ ಯಾವ ರೀತಿ ಮಾಡ್ತಿದ್ದೀರಾ? ರಿಲಯನ್ಸಿಗೆ ಟೈಅಪ್ ಆಗಿದ್ದೀರಾ ನೋಡಿ.
ರಿಲಯನ್ಸಿಗೆ ಸದ್ಯಕ್ಕೆ.
ಕೋಲಾರ ಜನತೆಗೆ ಏನು ಪ್ಲಸ್ ಪಾಯಿಂಟ್ ಅಂದರೆ, ಕೋಲಾರ ಆಗಿರ್ಬೋದು ಅಥವಾ ಚಿಕ್ಕಬಳ್ಳಾಪುರ ಸುತ್ತಮುತ್ತ ಇರೋರಿಗೆ ಈ ಮಾರ್ಕೆಟಿಂಗ್ ತುಂಬ ಈಸಿ ಆಗುತ್ತೆ. ಸರ್, ಈಗ ಮಾಹಿತಿ ಪ್ರೂನಿಂಗ್ ಆಯಿತು, ತೋರಿಸ್ಕೊಟ್ಟೆ ಯಾವ ರೀತಿ ಮಾಡೋದು ಅಂತ.
ನೆಕ್ಸ್ಟ್ ನನಗೆ
ನನಗೆ ನಿಮಗೆ ಏನೇನು ಮಾಹಿತಿ ಬೇಕು ಅಂತ ಹೇಳಿದ್ರೆ ನಾನು ಹೇಳ್ತಾ ಹೋಗ್ತೀನಿ ಸರ್.
ಗೊಬ್ಬರ ಮತ್ತು ಔಷಧಿ.
ಹೌದು, ಈಗ ಸರ್ ಒಂದು ಹೇಳಿದ್ರು ಆವಾಗಲೇ, ನಾನು ರೆಗ್ಯುಲರ್ ಆಗಿ DAP ಕೊಡ್ತಾ ಇದ್ದೀನಿ ಅಂತ. ಸರ್, ಕಾಯಿ ಇದ್ದಾಗ DAP ಅವಶ್ಯಕತೆ ಇಲ್ಲ ನಿಮಗೆ. DAP ಅವಶ್ಯಕತೆ ಯಾವಾಗ ಬರುತ್ತೆ ಅಂದರೆ ಗಿಡ ಬೆಳವಣಿಗೆ ಮಾಡಬೇಕಾದ್ರೆ, ಬೆಳೆಸ್ಬೇಕಾದ್ರೆ DAP ಬೇಕಾಗುತ್ತೆ. ಸೊ ಇವಾಗ ಏನಂದರೆ ಕಾಯಿಗೆ ನೀವೇನು ಮಾಡಬೇಕು ಅಂದರೆ ಕಂಪಲ್ಸರಿ ಪೊಟ್ಯಾಶ್ ಕೊಡಬೇಕು. ಸೊ ಅದಕ್ಕೆ ಈಗ ನಾನೇನು ಹೇಳ್ತೀನಿ ಅಂದರೆ ಒಂದೊಂದು ಗಿಡಕ್ಕೆ ಸರ್, ಯಾಕಂದರೆ ಆಲ್ರೆಡಿ ಗಿಡ ಹೆವಿ ಫ್ರೂಟಿಂಗ್ ಸೆಟ್ ಆಗಿದೆ. ಹೆವಿ ಫ್ರೂಟಿಂಗ್ ಸೆಟ್ ಆಗಿರೋದ್ರಿಂದ ಒಂದೊಂದು ಗಿಡಕ್ಕೆ ನೀವು 100 ಗ್ರಾಮ್ DAP ಇದು MOP ತೊಗೊಳ್ಳಿ, ಮ್ಯೂರಿಯೇಟ್ ಪೊಟ್ಯಾಶ್ ಹಾಕ್ಕೊಳ್ಳಿ. MOP 100 gram ಬಿಟ್ಟು ಅದ್ರ ಜೊತೆಗೆ ಒಂದು 30 gram SSP single super phosphate, ಒಂದು 30 ಗ್ರಾಮು ಕ್ಯಾಲ್ಶಿಯಂ ನೈಟ್ರೇಟು, ಒಂದು 20 ಗ್ರಾಮ್ ಬೋರಾನು, ಒಂದು 30 ಗ್ರಾಮು ವೆಸಿಕ್ಯುಲರ್ ಆರ್ಬೆಸ್ಕ್ಯುಲರ್ ಮೈಕೋರೈಸಾ ಅಂತಾರೆ, ವ್ಯಾಮ್ ಅಂತಾರೆ. ಅದೆಲ್ಲನೂ ಸೇರಿದ್ರೆ ನಿಮ್ಗೆ 200 ಗ್ರಾಮ್ ಮಿಕ್ಸ್ಚರ್ ಆಗುತ್ತೆ.
ಅದ್ರ ಜೊತೆಗೆ ಒಂದು 100 ಗ್ರಾಮ್ ಬೇವಿನ ಹಿಂಡಿ, 100 ಗ್ರಾಮಿಂದ 200 ಗ್ರಾಮ್ ಬೇವಿನ ಹಿಂಡಿ ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ನೀವು ಒಂದೊಂದು ಗಿಡಕ್ಕೆ ಆ ಕಡೆ ಈ ಕಡೆ ಎಲ್ಲ ನೀಟಾಗಿ ಗಾತ ಹಾಕ್ಬಿಟ್ಟು ಫಸ್ಟು ಕಳೆ ತೆಗೆಸಿ, ಕಳೆ ತೆಗೆಸ್ಬಿಟ್ಟು ಆ ಕಡೆ ಈ ಕಡೆ ಗಾತ ಹಾಕ್ಬಿಟ್ಟು ನೀಟಾಗಿ ಅದಕ್ಕೆ ಒಂದೊಂದು ಗಿಡಕ್ಕೂ ಇಷ್ಟು ಕೊಟ್ಬಿಟ್ಟು ನೀರು ಬಿಟ್ಬಿಡಿ. ಇದು ಫಿಸಿಕಲ್ ಗೊಬ್ಬರ. ಫಿಸಿಕಲ್ ಗೊಬ್ಬರ ಆದಮೇಲೆ ನೀವು ಕೊಟ್ಟಿದ್ದೀರಾ ಅಂತ ಬಿಡೋಂಗಿಲ್ಲ. ಆವಾಗ ಕಾಯಿ ಶೈನಿಂಗು ಸೈಜ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ನೀವೇನು ಮಾಡಬೇಕು ಅಂದರೆ ಕಂಟಿನ್ಯೂಸ್ ಆಗಿ 10 ದಿವಸ ಅಥವಾ ಒಂದು ವಾರಕ್ಕೊಂದ್ಸಲಿ ಕಂಪಲ್ಸರಿ 13-0-45 ಕೊಡಲೇಬೇಕು ಡ್ರಿಪ್ಪಲ್ಲಿ. ವಾರಕ್ಕೊಂದು ದಿವಸ 13-0-45 ವಾರಕ್ಕೊಂದು ದಿವಸ ಕೊಡಬೇಕು. 15 ದಿವಸಕ್ಕೊಂದ್ಸಲಿ CNO ಬೋರನ್ನು ನೀರಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಅದನ್ನು ಕೊಡಬೇಕು 15 ದಿವಸಕ್ಕೊಂದ್ಸಲಿ. ಆವಾಗ ನಿಮಗೆ ಕೊನೆವರೆಗೂ ಇದೇ ಥರ ಶೈನಿಂಗ್ ಬರುತ್ತೆ. ಇದೇನಾಗುತ್ತೆ, ಸ್ಟಾರ್ಟಿಂಗಲ್ಲಿ ಈ ಥರ ಶೈನಿಂಗ್ ಇರುತ್ತೆ, ನಿಮ್ಮ ಕ್ರಾಪ್ ಹೋಗ್ತಾ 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 ಈ ಥರ ಶೈನಿಂಗ್ ಬರಲ್ಲ, ಕಳ್ಕೊಂಬಿಡುತ್ತೆ. ಸೊ ಅದರಿಂದ ಆ ರೀತಿ ಮಾಡಬೇಕಾಗತ್ತೆ. ಸೊ ಆ ನಂತರದಲ್ಲಿ ಇದು ಗೊಬ್ಬರದ್ದಾಯಿತು ಸರ್. ಇನ್ನು ಮಳೆಗಾಲ ಶುರುವಾಕಿನ ಮುಂಚೆ ಒಂದೊಂದು ಗಿಡಕ್ಕೆ ಒಂದೊಂದು ಬುಟ್ಟಿ ಕೊಟ್ಟಿಗೆ ಗೊಬ್ಬರ ಕೊಡಿ. ಒಂದೊಂದು ಬುಟ್ಟಿ ಒಂದು 10ರಿಂದ 15 kg.
ಅದಿಲ್ಲ ಅಂದರೆ ಬೇರೆ ಯಾವುದು ಕೊಡಬೇಕು?
ವರ್ಮಿ ಕಾಂಪೋಸ್ಟ್ ಕೊಡ್ಬೋದು. ವರ್ಮಿ ಕಾಂಪೋಸ್ಟ್ ಗೊಬ್ಬರ, ವರ್ಮಿ ಕಾಂಪೋಸ್ಟ್ ಇದೊಂದು ಈ ಒಂದು ಗಿಡಕ್ಕೆ ಒಂದು 4ರಿಂದ 5 kg, 4ರಿಂದ 5 kg ಒಂದು ಗಿಡ ಕೊಡಬೇಕಾಗತ್ತೆ.
ಅದೆಷ್ಟು ಪ್ರಮಾಣ ಕೊಡಬೇಕು?
ಗಿಡ ದೊಡ್ಡದಾದಂಗೆ ಆದಂಗೆ ರಿಕ್ವೈರ್ಮೆಂಟು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದು ಇನ್ನು ನೆಕ್ಸ್ಟ್ ಸ್ಪ್ರೇಸು
ಅಲ್ಲ, ಅದು FYM ಎಷ್ಟು ಇಂಟರ್ವಲ್ನಲ್ಲಿ ಕೊಡಬೇಕು?
ಯಾರು
ಇಯರ್ಲಿ ಒಂದ್ಸಲ ಕೊಡಬೇಕಾ, once in 2 to 6 months?
sir 6 months once ಕೊಟ್ಟರೆ ಒಳ್ಳೆಯದು. 6 ಮಂತ್ಸ್ ಒನ್ಸ್ ಕೊಟ್ಟರೆ ಒಳ್ಳೆಯದು.
ಹಾಂ,
ಸೊ ಯಾವಾಗ ಕ್ರಾಪ್ ಕಟಿಂಗ್ ಆಗ್ತಾರೆ ಆಗಲೇ ಕೊಟ್ಬಿಡ್ಬೇಕು. ಅವಾಗ ಕ್ರಾಪ್ ಕಟಿಂಗ್ ಆಗ್ತಿದ್ದಂಗೆ ಕೊಟ್ಟರೆ ಏನಾಗುತ್ತೆ, ಅದು ಅಪ್ ಟು ಇನ್ ಕ್ರಾಪ್ ಕೈಗೆ ಸಿಗೋವರೆಗೂ ಅದು ಮ್ಯಾನೇಜ್ ಮಾಡುತ್ತೆ.
ಸರಿ.
ಸೊ ಇಷ್ಟು. ಇನ್ನು ನೆಕ್ಸ್ಟು ಸ್ಪ್ರೇ ಶೆಡ್ಯೂಲ್ ಯಾವ ರೀತಿ ಮಾಡೋದು ಅಂತ. ಸೊ ಸ್ಪ್ರೇ ಶೆಡ್ಯೂಲು ಮುಂಚೆ ಏನೇನು ಸ್ಪ್ರೇ ಮಾಡಿದ್ರು ನನಗೂ ಗೊತ್ತಿಲ್ಲ, ಬಟ್ ನಾನು ಹೇಳೋದೇನಂದರೆ ಮೀಲಿ ಬಗ್ಸ್ಗೆ KB ಕಂಪ್ನಿದು ಮೀಲಿ ರೈಸ್ ಅಂತ ಬರುತ್ತೆ. ಈಗ ನೀವು ಸರ್ ಒಂದು ತೋರಿಸಿದ್ರು ಪ್ರೊಫೆನಾಫಾಸು. ಪ್ರೊಫೆನಾಫಾಸು ಹುಳುಕ್ಕೆ ಕಡಿಯುತ್ತಲ್ಲ, ಪ್ರಿಕ್ ಮಾಡುತ್ತೆ, ಎಲೆ ಕಡಿಯುತ್ತಲ್ಲ, ಅಂಥ ಹುಳಕ್ಕೆ ವರ್ಕ್ ಮಾಡುತ್ತೆ ಪ್ರೊಫೆನಾಫಾಸು.
ಹಾಂ ಹಾಂ
ಇದಕ್ಕೆ ವರ್ಕ್ ಮಾಡಲ್ಲ ಮೀಲಿ ಬಗ್ಸ್ಗೆ. ಸೊ ನೀವೇನು ಮಾಡ್ಬೇಕಂದ್ರೆ ಮೀಲಿ ರೈಸ್ ಅಂತ ಸಿಗುತ್ತೆ, ಈ ಸೊಸೈಟಿಗಳೆಲ್ಲ ಸಿಗ್ತದೆ, ಗೌರ್ಮೆಂಟ್ ಸೊಸೈಟಿಗಳಲ್ಲೂ ಸಿಗ್ತಿದೆ ಇವಾಗ KB ಕಂಪ್ನಿದು. ಸೊ ಮೀಲಿ ರೈಸ್ನ 1.5 ml ಏನು ಮಿಕ್ಸ್ ಮಾಡ್ಕೋಬೇಡಿ, 1.5 ml ಹಾಕ್ಕೊಂಡು ಸ್ಪ್ರೆಡರ್ ಬರುತ್ತೆ, ಸಿಲಿಕಾನ್ ಬೇಸ್ಡ್ ಸ್ಪ್ರೆಡರ್ ಹಾಕ್ಕೊಂಡು 1.5 ml per litre ಹಾಕ್ಕೊಂಡು ಎಲ್ಲದಕ್ಕೂ ಒಂದು ರೌಂಡ್ ಸ್ಪ್ರೇ ಮಾಡಿ.
1 ಲೀಟರ್.
ಒಂದು ಫಸ್ಟ್ ಸ್ಪ್ರೇ. ಅಲ್ಲಿಂದ ಕರೆಕ್ಟಾಗಿ 6ನೇ ದಿವಸಕ್ಕೆ ಟಾಟಾ ಟಫ್ಗಾರು ಜೊತೆಗೆ ಲ್ಯಾನ್ಸರ್ ಗೋಲ್ಡು, ಇಮಿಡಾಕ್ಲೋರೋಪಿಡ್ಡು ಮತ್ತು ಅಸಿಫೇಟ್ ಎರಡು ಕಾಂಬಿನೇಷನ್ ಇರುತ್ತೆ ನಿಮಗೆ. ಲ್ಯಾನ್ಸರ್ ಗೋಲ್ಡು ಅದು ಎರಡು ಮಿಕ್ಸ್ ಮಾಡಿಕೊಂಡು 1.5 ml Tata ಟಫ್ಗಾರ್ ಹಾಕ್ಕೊಳ್ಳಿ, 1.5 ಗ್ರಾಮ್ ಇಮಿಡಾ ಹಾಕ್ಕೊಳ್ಳಿ, ಅದೇ ಇದನ್ನೇನ ಲ್ಯಾನ್ಸರ್ ಗೋಲ್ಡು, ಇವೆರಡು ಹಾಕ್ಕೊಂಡು ಇನ್ನೊಂದು ಕೋಟ ಫುಲ್ ಕಂಪ್ಲೀಟ್ ಸ್ಪ್ರೇ ಕೊಟ್ಟು ಅದಾದಮೇಲೆ ಬ್ಯಾಗಿಂಗ್ ಮಾಡಬೇಕು. ನಿಮ್ಮ ಅದೃಷ್ಟ ಏನು ಅಂದರೆ ಅಷ್ಟೊಂದು ಮಿಲಿ ಬಗ್ಸ್ ಇಲ್ಲ.
ಹಾಂ,
ಮಿಲಿ ಬಗ್ಸ್ ಇದ್ದಿದ್ರೆ ಈ ಥರ ಕಾಯಿ ಶೈನಿಂಗ್ ಬರ್ತಿರ್ಲಿಲ್ಲ. ಸೊ ಇಷ್ಟು ಮೀಲಿ ಬಗ್ಸ್ಗೆ. ಇನ್ನು ನೆಕ್ಸ್ಟು ಥ್ರಿಪ್ಸ್ ಅಟ್ಯಾಕ್ ಆಗುತ್ತೆ. ಸೊ ಥ್ರಿಪ್ಸ್ಗೆ ನೀವೇನು ಮಾಡಬೇಕು ಅಂದರೆ ಥ್ರಿಪ್ಸ್ ರೇಸ್ ಅಂತ ಬರುತ್ತೆ KB ಕಂಪ್ನಿದು. ನಾನು KB ಕಂಪ್ನಿಲಿ ಪ್ರಮೋಟ್ ಮಾಡ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ ರಿಸಲ್ಟ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಥ್ರಿಪ್ಸ್ ರೇಸ್ ಕೊಡ್ಬೋದು. ಇನ್ನು ಯಾವುದೇ ಸ್ಪ್ರೇ ಮಾಡಲಿ ನೀವು ಮೈಕ್ರೋ ನ್ಯೂಟ್ರಿಯೆಂಟ್ನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಸೀವೀಡ್ ಎಕ್ಸ್ಟ್ರಾಕ್ಟ್ನ ಮಿಕ್ಸ್ ಮಾಡ್ಕೊಳ್ಳಿ. ಫಂಗಿಸೈಡ್ ಅಂತ ಬಂದಾಗ ಈಗ ಮಳೆ ಜಾಸ್ತಿ ಆಗುತ್ತೆ, ನೆಕ್ಸ್ಟ್ ಮಳೆ ಜಾಸ್ತಿ ಆದರೆ ಕಜ್ಜಿ ರೋಗ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಥರ ಕಾಯಿ ಮೇಲೆ ಕಜ್ಜಿ ಕಜ್ಜಿ ಯಾವಾಗ ಆಗಿತ್ತು ನಿಮಗೆ, ಕಾಯಿ ಮೇಲೆ ಕಜ್ಜಿ ಕಜ್ಜಿ ಬರುತ್ತೆ, ಕಜ್ಜಿ ರೋಗ ಬಂತು ಬರೋದಕ್ಕಿಂತ ಮುಂಚೆನೇ ನೀವು ಏನು ಮಾಡಬೇಕು ಅಂದರೆ ಕೋಸೈಡ್ ಅಂತ ಬರುತ್ತೆ, COC ಇದು ಒಂದು ಕೋಸೈಡ್ ಅಂತ ಬರುತ್ತೆ.
ಇಲ್ಲ, ನಮ್ಮಲ್ಲಿ ಆಗಿದೆ.
ಕೋಸೈಡು ರೆಡೋಮಿಲ್ ಗೋಲ್ಡು ಎರಡೂ ಮಿಕ್ಸ್ ಮಾಡಿಕೊಂಡು ಒಂದು ಬ್ಯಾಕ್ಟೀರಿಯಾ ಸೈಡ್ ಹಾಕಬೇಕಾಗುತ್ತೆ. ಬ್ಯಾಕ್ಟೀರಿಯಾ ಸೈಕ್ಲಿನು, ಸ್ಟ್ರೆಪ್ಟೋಸೈಕ್ಲಿನು, ಪ್ಲಾಂಟೋಮೈಸಿನ್ ಅಂತಾರೆ. ಈ ಬ್ಯಾಕ್ಟೀರಿಯಾ ಸೈಡ್ನ ಹಾಕೊಂಡು ಪ್ರತಿಯೊಂದಕ್ಕೂ ಸ್ಪ್ರೇ ಮಾಡಿದ್ರೆ ಅದು ನಿಮಗೆ ಕಜ್ಜಿ ರೋಗ ಅವಾಯ್ಡ್ ಆಗುತ್ತೆ. ಇನ್ನು ಆಲ್ಮೋಸ್ಟ್ ಬರ್ತಕ್ಕಂಥ ಫಂಗಸ್ ಎಲ್ಲ ಸರಿ ಹೋಗುತ್ತೆ. ಇನ್ನು ನೆಕ್ಸ್ಟ್ ಬೇರಿಗೆ, ಮೇನ್ ಬೇರಿಗೆ ಇವರು ಸ್ವಲ್ಪ ಬೇರ್ನ ಚೆನ್ನಾಗಿ ಎನ್ಹಾನ್ಸ್ ಮಾಡಬೇಕು ಅಂದರೆ ನೀವು ಹ್ಯೂಮಿಕ್ ಆ್ಯಸಿಡ್, ಫುಲ್ವಿಕ್ ಆ್ಯಸಿಡ್ ಕಾಂಬಿನೇಷನ್ನ ಎಲ್ಲ ಇದಕ್ಕೂ ಬೇರೆ ಬಿಡಿ. ಯಾಕಂದರೆ ಇನ್ನೂ ಸ್ವಲ್ಪ ಗಿಡ ವೀಕ್ ಇದ್ದಾವೆ. ಸೊ ಬೇರೆಗೆ ಬಿಟ್ಟರೆ ಇನ್ನೂ ಗಿಡ ಬೇರೆ ಚೆನ್ನಾಗಾಗುತ್ತೆ. ಸೊ 13-0-45 ಹೋದರೆ ಅದು ಆಟೋಮೆಟಿಕ್ ದಪ್ಪ ಆಗುತ್ತೆ. ಸೊ ಇಷ್ಟು ಈ ಸ್ಪ್ರೇ ಮಾಹಿತಿ. ಇನ್ನೇನಾದರೂ ಮಾಹಿತಿ ಇದ್ದರೆ ಹೇಳಿ ಸರ್, ಹೇಳ್ತೀನಿ.
ಇನ್ನೇನಿದ್ದು ನೀವು ಹೇಳ್ಬೇಕು, ಇರೋದು ನೀವು ಹೇಳಿದ್ದನ್ನೆಲ್ಲ ಫಾಲೋ ಮಾಡ್ತೀನಿ.
<laughs> ಇಲ್ಲ, ಇಷ್ಟು ಮಾಡಿ ಸದ್ಯಕ್ಕೆ. ಇನ್ನು ಹೋಗ್ತಾ ಹೋಗ್ತಾ ಹೇಳ್ತೀನಿ. ಒಂದೇ ಸಲ ಹೇಳಿದ್ರೆ ನಿಮಗೂ ಅರ್ಥ ಆಗಲ್ಲ, ಅದು ಮಾಡೋಕ್ಕೂ ಕಷ್ಟ ಆಗುತ್ತೆ.
ಸರಿ ಸರ್, ಆಮೇಲೆ ಕಳೆಗೆ ಸರ್ ವೀಡ್ ಮ್ಯಾಟ್.
ಕಳೆಗೆ ಈಗ ನಾವು ನಿಮ್ಗೆ ಹೇಳ್ತಾ ಇರೋದೇನೆಂದರೆ ಒಂದು 120 GSMದು ವೀಡ್ ಮ್ಯಾಟ್ ಹಾಕೊಂಬಿಡಿ. ಫಸ್ಟ್ ಎಲ್ಲ ಕ್ಲೀನ್ ಮಾಡಿಸಿ, ಬೆಡ್ ಮಾಡಿಸಿ ಆ ಬೆಡ್ ಮೇಲೆ ನೀಟಾಗಿ ಬೇಕಾದ್ರೆ ವೀಡಿಯೋ ಕಳಿಸ್ತೀನಿ ಯಾವ ರೀತಿ ಹಾಕೋದು ಅಂತ. ಬೇಕಾದ್ರೆ ನಾನೇ ವೀಡ್ ಮ್ಯಾಟು ಸಪ್ಲೈ ಮಾಡಿಸ್ಕೊಡ್ತೀನಿ ನಿಮ್ಮ ಜಾಗಕ್ಕೆ, ನೀವು ಏರಿಯಾಲ್ಗೆ ಹಾಕ್ಸಿ. ಸೊ ಅಷ್ಟು ಇದು ಮಾಡೋಣ. ಈಗ ಬನ್ನಿ, ಇನ್ನೊಂದು ತೋಟ ನಿಮ್ದು ಪಕ್ಕದಿದೆಯಲ್ಲ, ಅದ್ರಲ್ಲಿ ಸಮಸ್ಯೆ ಆಗಿದೆಯಲ್ಲ, ಅದು ನೋಡೋಣ. ನೋಡಿ ಸ್ನೇಹಿತರೆ, ಇಷ್ಟು ರೈತರ ಮಾತು. ಇದೇನಂದರೆ ಕಂಪ್ಲೀಟ್ಲಿ ಇವ್ರದ್ದು ಏನು ತಪ್ಪಿಲ್ಲ, ಗಿಡ ಚೆನ್ನಾಗಿದೆ. ಪ್ರೂನಿಂಗ್ ಒಂದು ಮಿಸ್ಟೇಕ್ ಆಗಿ ಈ ಸ್ಟೇಜಿಗೆ ಬಂದಿದೆ. ಆದ್ರೂ ಸಹಿತ ಕಾಯಿ ಸೆಟ್ ಆಗಿದೆ, ಕಾಯಿ ಕವರ್ ಕೂಡ ಹಾಕಿದ್ದಾರೆ. ಕಾಯಿ ಒಂಚೂರು ಕ್ವಾಲಿಟಿನೂ ಒಂದು ರೇಂಜ್ ಚೆನ್ನಾಗಿ ಬಂದಿದೆ. ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅಂತಲೇ ಹೇಳಬೇಕು, ಚೆನ್ನಾಗಿ ಬಂದಿದೆ. ಸೊ ಇಷ್ಟು ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ. ಇನ್ನೂ ಏನು ಬೇಕಾದ್ರೂ ನಾನು ಫೋನ್ ಕಾಲಲ್ಲಿ ಕೊಡ್ತೀನಿ ಅವ್ರಿಗೆ. ಇಷ್ಟು ಮಾಹಿತಿ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.
Thank you sir, very very kind.
ತುಂಬ thanks sir.